ನಮಸ್ಕಾರ, ಶುಭಮಸ್ತು. ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಸಮಸ್ತ Guarantee News ವೀಕ್ಷಕರಿಗೆ ಆಯುಧ ಪೂಜೆಯ ಶುಭಾಶಯಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ಪೂಜೆಯ ವಿಶೇಷತೆ, ಈ ದಿನದ ವಿಶೇಷತೆ, ಹಾಗೆ ಅಕ್ಟೋಬರ್ ತಿಂಗಳು ಶುರು ಆಗ್ತಿದೆ. ಈ ತಿಂಗಳು ಯಾರಿಗೆಲ್ಲ ಯಾವ ರಾಶಿಯವ್ರಿಗೆ ಶುಭ ಆಗುತ್ತೆ, ಯಾವ ರಾಶಿಯವ್ರಿಗೆ ಕೆಡುಕಾಗುತ್ತೆ, ಅವರು ಏನು ಪರಿಹಾರವನ್ನು ಮಾಡ್ಕೋಬೇಕು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇವತ್ತು ಆಯುಧ ಪೂಜೆ, ಸೊ ಇಡೀ ನಾಡಿನಾದ್ಯಂತ ತುಂಬ ಅದ್ಧೂರಿಯಿಂದ ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಹಬ್ಬದ ಬಗ್ಗೆ ಮಾತಾಡ್ತಾ ಹಾಗೆ ರಾಶಿ ಬಗ್ಗೆ ಮಾತಾಡ್ತಾ ಹೋಗೋಣ.
ನೋಡಿ, ಇವತ್ತು ಹಬ್ಬ ಅಂದರೆ ದುರ್ಗಾದೇವಿಯನ್ನು ಇವತ್ತು 10ನೇ ದಿನ ದಶಮಿ ಅಂತ ಹೇಳ್ತೀವಿ. ಸೊ ಇವತ್ತಿನ ದಿನ ತುಂಬ ವಿಶೇಷವಾಗಿ ನಾವೇನು 9 ದಿನ ನವರಾತ್ರಿಯಲ್ಲಿ ನವ ದಿನಗಳನ್ನು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇವತ್ತು ದೇವಿಯನ್ನು 10ನೇ ದಿನ ಅವರಿಗೆ ಬೇಕಾದ ಒಂದು ಅಲಂಕಾರದಲ್ಲಿ ತುಂಬ ವಿಜೃಂಭಣೆಯಿಂದ ಅಲಂಕಾರವನ್ನು ಮಾಡಿ ನಾವು ನೋಡೋದು, ಅದು ಕಣ್ತುಂಬಿಸ್ಕೊಳ್ಳೋದು ಕೂಡ ಇವತ್ತು ತುಂಬ ಒಳ್ಳೆಯ ದಿನ ಅಂತ ಹೇಳ್ತೀನಿ. ಮತ್ತು ಇವತ್ತು ಮುಖ್ಯವಾಗಿ ಆಯುಧ ಪೂಜಾ ಅಂತ ಹೇಳ್ತೀವಿ. ಮನೆಯಲ್ಲಿ ಏನೇನೆಲ್ಲ ಆಯುಧಗಳಿರುತ್ತೆ ನಿಮ್ಮ ಮನೆಯಲ್ಲಿ, ಹಾಗೆ ವಾಹನಗಳಾಗಿರ್ಬೋದು, ನಿಮ್ಮ ಮನೆಗಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ನಿಮ್ಮ ಆಯುಧಗಳನ್ನಿಟ್ಟು ಪೂಜೆ ಮಾಡಿ. ಮತ್ತು ಮನೆಗೆ ಒಂದು ದೃಷ್ಟಿಯನ್ನು ತೆಗೆದು ಇವತ್ತು ಒಂದು ಕುಂಬಳಕಾಯೋ ನಿಂಬೆಹಣ್ಣು ತೆಂಗಿನಕಾಯಿ ಆದರೂ ಸರಿ ಒಡೆದ್ರೆ ತುಂಬ ಒಳ್ಳೆಯದಾಗುತ್ತೆ. ಈ 9 ದಿನದ ಏನು ದೇವಿ ಅನುಗ್ರಹವನ್ನು ನೀವು ಮಾಡ್ಕೊಂಡು ಬಂದಿದ್ರೆ ಅದೆಲ್ಲವೂ ಕೂಡ ಇವತ್ತು ನೆರವೇರುವಂಥ ದಿನ ಆಗಿದೆ. ಇವತ್ತು ಕೂಡ ನೀವು ಭಕ್ತಿಯಿಂದ ಕೇಳ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸಮಸ್ತ Karnataka ದ ಜನತೆಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಮೊದಲಿಗೆ.
ಹ್ಮ್ ಹ್ಮ್
ಜೊತೆಗೆ ನೋಡಿ, ಇವತ್ತು ಈ ಒಂದು ಇವತ್ತು ಯಾಕಂದರೆ ಇವತ್ತು 1ನೇ ತಾರೀಕು ಆಗಿರುತ್ತೆ.
1ನೇ ತಾರೀಕು
ಅದೇ ರೀತಿ ಈ 9 ಅನ್ನೋ ಒಂದು ತಿಂಗಳು ಮುಗಿತಾ ಬಂದಿದೆ, ಮುಗಿದಿದೆ ಆಲ್ರೆಡಿ, ನಿನ್ನೆಗೆ ಮುಗಿದಿದೆ.
ಮುಗ್ದಿ
ಸಾಕಷ್ಟು ಈ 9ನೇ ತಿಂಗಳಲ್ಲಿ ಸಾವು ನೋವುಗಳನ್ನು ನೋಡಿದ್ದೀವಿ. ಅದೇ ರೀತಿ ನಾವೇನು ಹೇಳಿದ್ವಿ, 9ನೇ ತಿಂಗಳು ಚೆನ್ನಾಗಿಲ್ಲ, 9 ಅನ್ನೋ ನಂಬರ್ ಚೆನ್ನಾಗಿಲ್ಲ, 9ನೇ ತಿಂಗಳು ತುಂಬ ಡೇಂಜರಸ್ ಆಗಿರುತ್ತೆ. ಅದೇ ರೀತಿ 2 ಅನ್ನೋದು ಕೂಡ ತುಂಬ ಡೇಂಜರ್ ಆಗಿರುತ್ತೆ ಈ ವರ್ಷಕ್ಕೆ ಅಂತ ಹೇಳ್ತಾ ಬಂದಿದ್ದೀವಿ. ಅದೇ ರೀತಿ ಕೂಡ ನಡ್ಕೊಂಡು ಬಂದಿದೆ. ಈ 9ನೇ ತಿಂಗಳಲ್ಲಿ ಆಲ್ಮೋಸ್ಟ್ ನೋಡಿದ್ದೀರಾ, ಸೆಪ್ಟೆಂಬರಲ್ಲಿ ತುಂಬ ಇನ್ಸಿಡೆಂಟ್ಗಳಾಗಿದ್ದಾವೆ.
ಹೌದು.
ಅಂದರೆ ಜಗತ್ ಜಾಹೀರಾಗುವಂಥ ಒಂದು ಇನ್ಸಿಡೆಂಟ್ಸು ನೋಡಿದ್ದೀರಾ.
ಹ್ಮ್
ಅದೇ ರೀತಿ ನೆಕ್ಸ್ಟು ಬರೋ ತಿಂಗಳು ಇಲ್ಲ, ನೆಕ್ಸ್ಟು 11ನೇ ತಿಂಗಳು. ಈ 11ನೇ ತಿಂಗಳು 1 1 ಅಂತ ಬಂದಾಗ 11ನೇ ತಿಂಗಳಲ್ಲಿ 2 ಪಾಸ್ ಆಗುತ್ತೆ. ಆ ಒಂದು ತಿಂಗಳು ಕೂಡ ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತೆ. ಇನ್ನೂ ಮುಗುದಿಲ್ಲ, ಈ 9 ಅನ್ನೋದು ಮುಗಿದಿದೆ ಅಷ್ಟೇ, 2 ಇನ್ನೂ ಮುಗುದಿಲ್ಲ. ಸೊ ಈ 11ನೇ ತಿಂಗಳಲ್ಲಿ ಅತಿ ಹೆಚ್ಚು ಯಾರೆಲ್ಲ 2ನೇ ತಾರೀಕು ಹುಟ್ಟಿರ್ತೀರ, 22ನೇ ತಾರೀಕು ಹುಟ್ಟಿರ್ತೀರ, 9ನೇ ತಾರೀಕು ಹುಟ್ಟಿರ್ತೀರ, ಇವರೆಲ್ಲರೂ ಕೂಡ ತುಂಬ ಕೇರ್ಫುಲ್ಲಾಗಿರಬೇಕು. ಈ ತಿಂಗಳು ಒಂದು ಅವಾಯ್ಡ್ ಮಾಡಿದ್ರೆ ಈ ವರ್ಷಕ್ಕೆ ಮುಗೀತು. ಸೊ ಮೊದಲನೇದಾಗಿ ನೋಡಿ, ಈ 1ನೇ ತಾರೀಕು ಇವತ್ತಿನ ದಿನ ಈ ಅಕ್ಟೋಬರ್ ತಿಂಗಳು ಸ್ಟಾರ್ಟ್ ಆಗ್ತಿದೆ. ಯಾವ ರಾಶಿಯವ್ರಿಗೆ ಹೇಗಿರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ತುಂಬ, ಯಾಕಂದರೆ ಈ ಒಂದು 17, 15 ದಿನ, 17, 18ನೇ ತಾರೀಕು ಆಲ್ಮೋಸ್ಟು ಎಲ್ಲ ರಾಶಿಯವ್ರಿಗೂ ಕೂಡ ತುಂಬ ತೊಂದರೆಗಳಿದ್ದಾವೆ. ಯಾಕಂದರೆ ನೋಡಿ, ಏನಂದರೆ ಇವಾಗ ಒಂದು ಇದರಲ್ಲಿ ಒಂದೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಮತ್ತು ಕುಜ, ಈ ಸೂರ್ಯ ಬುಧ ಇರೋದು ಮತ್ತು ನೇರ ಶನಿ ದೃಷ್ಟಿ ಬೀಳ್ತಾ ಇರೋದು ಮುಖ್ಯವಾಗಿ ಅದೊಂದು ತುಂಬ ಡೇಂಜರಸ್ ಅಂತ ಹೇಳ್ತೀನಿ. ಜೊತೆಗೆ ಎಲ್ಲ ರಾಶಿಯವರು ತುಂಬ ಕೇರ್ಫುಲ್ಲಾಗಿರಬೇಕು. 12 ರಾಶಿಯವ್ರಿಗೂ ಟೈಮ್ ಚೆನ್ನಾಗಿಲ್ಲ. ಅದು 18, 19, 20ನೇ ತಾರೀಕುವರೆಗೂ. ಅದರಲ್ಲೂ ಮೇಷರಾಶಿಯವ್ರಿಗಂತೂ 5 ವರ್ಷ ಟೈಮ್ ಚೆನ್ನಾಗಿಲ್ಲ. 5 ವರ್ಷ ಅಂದರೆ ಶನಿ 12ನೇ ಮನೇಲಿರೋದು, ಶನಿ ಮೀನ ರಾಶಿಯಲ್ಲಿರೋದು. 5 ವರ್ಷ ನೀವು ಎಲ್ಲ ವನವಾಸವನ್ನು ಪಡಬೇಕಾಗುತ್ತೆ ಮೇಷರಾಶಿಯವರು. ಜೊತೆಗೆ ಮೇಷರಾಶಿಯವರು ಏನಪ್ಪ ಅಂತಂದರೆ ಖಂಡಿತ ನೀವು ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಅತಿ ಹೆಚ್ಚು ನವಗ್ರಹನ ಆರಾಧನೆ ಮಾಡಬೇಕಾಗುತ್ತೆ. ನೋಡಿ ಮೇಷರಾಶಿಯವ್ರಿಗೆ, ಯಾಕಂದರೆ ಆರನೇ ಮನೆ ಅಂತಂದಾಗ ಕನ್ಯಾ ರಾಶಿಯಲ್ಲಿ ಸೂರ್ಯ ಬಂದಿರೋದ್ರಿಂದ, ಸೂರ್ಯ ಮತ್ತು ಬುಧ ಇರೋದ್ರಿಂದ, ಮತ್ತು ಮೀನರಾಶಿಯಲ್ಲಿ ಶನಿ ದೃಷ್ಟಿ ನೇರ ಬೀಳ್ತಾ ಇರೋದ್ರಿಂದ ಒಂದಲ್ಲ ಒಂದು ಪ್ರಾಬ್ಲಮ್ಮು, ಏನು ಫ್ಯಾಮಿಲಿ ಪ್ರಾಬ್ಲಮ್ ಇರ್ಬೋದು, ಕೋರ್ಟು ಕೇಸು ಜಗಳ ಈ ರೀತಿ ಆಗ್ತಾನೆ ಇರುತ್ತೆ. ಮತ್ತು ನೋಡಿ ಈ 17 ದಿನ, 15, ಒಂದು 18-20 ದಿನದೊಳಗಡೆ ಎಲ್ಲ ಯಾವ ಯಾವ ರಾಶಿಯವ್ರಿಗೆ ಹೇಳ್ತೀನಿ. ಕೆಲವ್ರಿಗಂತೂ ಈ ರಾಜಕೀಯದವರು ಇರ್ಬೋದು, ಅತಿ ಹೆಚ್ಚು ನಿಮಗೆ ಕಂಪ್ಲೇಂಟು, ಕೇಸು, ಕೋರ್ಟು, ಯಾರಾದರೂ ಜೈಲಿಗೂ ಹೋಗ್ಬೋದು, ಇದೆಲ್ಲ ನಡೆಯುತ್ತೆ. ಯಾಕಂದರೆ ಈ ಸೂರ್ಯ ಮತ್ತು ಶನಿ ಒಬ್ರನ್ನೊಬ್ರು ನೋಡೋದ್ರಿಂದ ಮನೇಲಿ ತಂದೆ ಮಕ್ಕಳ ಕಿತ್ತಾಟ ಆಗಿರ್ಬೋದು. ಆಮೇಲೆ ಯಾರೆಲ್ಲ ಫೋನ್ ನಂಬರಲ್ಲಿ 18 ಇರುತ್ತೆ, 81 ಇರುತ್ತೆ ನೋಡಿ, ಅವ್ರ ಮನೇಲಿ ತುಂಬ ಕಾಂಟ್ರವರ್ಸಿ ಆಗೋದಿರ್ಬೋದು. ಅದರಲ್ಲೂ ಮೀನರಾಶಿ, ಮೇಷರಾಶಿ ತುಂಬ ದುಃಖವನ್ನು ಅನುಭವಿಸ್ಬೇಕಾಗುತ್ತೆ, ತುಂಬ ನೋವನ್ನು ಅನುಭವಿಸ್ಬೇಕಾಗುತ್ತೆ. ಮೇಷರಾಶಿಯವರು ನಿಮ್ಗೆ 5 ವರ್ಷ ಕೂಡ, 5 ವರ್ಷ ನೀವು ತುಂಬ ಲಾಸ್ಗೆ ಹೋಗ್ತೀರಾ. ಮನೆಯಲ್ಲಿ, ಕಂಪ್ನಿಯಲ್ಲಿ, ನಿಮ್ಮ ಕೆಲಸದ ವಿಚಾರದಲ್ಲಿ ಏನಾದರೂ ಒಂದು ನೋವು, ತಲೆನೋವು ಇದ್ದೇ ಇರುತ್ತೆ. ನೀವು ಖಂಡಿತವಾಗ್ಲೂ ಮೇಷರಾಶಿಯವರು ನೀವು ಪರಿಹಾರ ಮಾಡಿಕೊಂಡ್ರೆ ಓಕೆ. ಯಾಕಂದರೆ ಎಲ್ಲೋ ಒಂದು ಕಡೆ ತುಂಬ ಕುಗ್ಗೋದ್ರ ಬದಲು ನೀವು ಪರಿಹಾರನ ಮಾಡ್ಕೊಳ್ಳಿ. ನವಗ್ರಹಗಳನ್ನ ಅತಿ ಹೆಚ್ಚು ಆರಾಧಿಸಿ ಮೇಷರಾಶಿಯವರು. ಜೊತೆಗೆ ಈ ಒಂದು 18-20 ದಿನ ತುಂಬ ಕೇರ್ಫುಲ್ಲಾಗಿರಬೇಕಾಗುತ್ತೆ ಮೇಷರಾಶಿಯವರು. ಹಾಗಾಗಿ ಮೇಷರಾಶಿಯವರಿಗೆ ಒಂದು ಕಿವಿ ಮಾತೇನಪ್ಪ ಅಂತಂದರೆ, ಇದನ್ನು ನೀವು ತಿಳ್ಕೊಂಡಾದಮೇಲೆ ನೀವು ಪರಿಹಾರ ಮಾಡ್ಕೊಳ್ಳೋದು ಫಸ್ಟ್ ಪಾಯಿಂಟು. ಪರಿಹಾರ ಅಂತಂದಾಗ ನವಗ್ರಹ ಟೆಂಪಲ್ ವಿಸಿಟ್ ಮಾಡೋದಾಗಿರ್ಬೋದು, ಇಲ್ಲ ಇಲ್ಲೇ ಎಲ್ಲಾದರೂ ಹತ್ತಿರದಲ್ಲಿ ನವಗ್ರಹಗಳಿದ್ದರೆ ಆ ಒಂದೊಂದು ಗ್ರಹಕ್ಕೂ ಒಂದೊಂದು ಆ ಒಂದು ಧಾನ್ಯವನ್ನು ಕೊಟ್ಟು ಪೂಜೆ ಮಾಡಿಸೋದಿರ್ಬೋದು. ಜೊತೆಗೆ ನಿಮಗೆ ಬೇಕಾಗಿರೋ ಅಂತಹ ಸ್ಟೋನನ್ನು, ಗ್ರಹಗಳ ಸ್ಟೋನನ್ನು ಮನೇಲಿ ಇಟ್ಕೊಂಡು ನೀವು ಅದನ್ನು ಆರಾಧಿಸಬೇಕು. ಅದನ್ನು ಪೂಜೆ ಮಾಡಿದಾಗ ಖಂಡಿತ ಎಲ್ಲೋ ಒಂದು ಕಡೆ ನೀವು ಸ್ವಲ್ಪ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ಬೋದು. ಆದರೂ ಮೇಷರಾಶಿಯವ್ರಿಗೆ 5 ವರ್ಷ ನೀವು ತುಂಬ ಕಷ್ಟಪಡಬೇಕಾಗುತ್ತೆ. ಮೇಷರಾಶಿಯವರು 12ನೇ ಮನೇಲಿ ಕಳ್ಕೊಳ್ಳೋ ಅಂಥದ್ದು ಅತಿ ಹೆಚ್ಚಾಗಿರುತ್ತೆ. ಮೇಷರಾಶಿಯವರು ಸ್ವಲ್ಪ ಕೇರ್ಫುಲ್ಲಾಗಿರಿ ಅಂತ ಹೇಳ್ತೀನಿ. ಸೊ ವೃಷಭ ರಾಶಿಯವರು ನೋಡಿ, ವೃಷಭ ರಾಶಿಯವರು ಕಾಲ್ಸ್ ಕೇಳಿ.
ವೃಷಭ ರಾಶಿಯವರು ಅಂತಂದಾಗ ವೃಷಭ ರಾಶಿಯವ್ರಿಗೂ ಅಷ್ಟೇ ತುಂಬ ಈ ಸೂರ್ಯ ಮತ್ತು ಬುಧ ಬಂದಿರೋದು, ಶನಿ ಮತ್ತು ಸೂರ್ಯ ಒಬ್ರನ್ನೊಬ್ರು ನೋಡ್ತಾ ಇರೋದು ಎಲ್ಲೋ ಒಂದು ಕಡೆ ತುಂಬ ಅತಿ ಹೆಚ್ಚು ಕಷ್ಟವನ್ನು ಪಡಬೇಕಾಗುತ್ತೆ. ಮತ್ತು ಶನಿ ದೃಷ್ಟಿ ವೃಷಭ ರಾಶಿ ಮೇಲೆ ಬಿದ್ದಾಗ, ಯಾಕಂದರೆ ಶನಿಯ ಮೂರನೇ ದೃಷ್ಟಿ ವೃಷಭ ರಾಶಿ ಮೇಲೆ ಬೀಳೋದ್ರಿಂದ ಖಂಡಿತವಾಗ್ಲೂ ವೃಷಭ ರಾಶಿಯವರು ತುಂಬ ಕೇರ್ಫುಲ್ಲಾಗಿರಬೇಕು, ಪರಿಹಾರ ಮಾಡ್ಕೊಳ್ಬೇಕು, ಶನಿ ಟೆಂಪಲ್ಗೆ ಹೋಗಬೇಕು ಮತ್ತು ಶನಿಯನ್ನು ಆರಾಧಿಸಬೇಕು. ಜೊತೆಗೆ ನೋಡಿ, ಗುರುವಿನ ಬದಲಾವಣೆ ಕೂಡ ಆಗ್ತಾ ಇದೆ. ಈ ತಿಂಗಳು 16, 17ಕ್ಕೆ ಮಿಥುನದಿಂದ ಕಟಕ ರಾಶಿಗೆ ಗುರುವಿನ ಬದಲಾವಣೆ ಆಗ್ತಾ ಇರೋದ್ರಿಂದ ಅಲ್ಲೂ ಕೂಡ ಏನಾದರೂ ಒಂದು ಪ್ರಾಬ್ಲಮ್ಮು ಇದ್ದೇ ಇರುತ್ತೆ. ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಮನೇಲಿ ನಿಮಗೆ ನೀವು ವೃಷಭ ರಾಶಿಯವರು ನಿಮಗೆ ನೀವು ಸರಿ ಎತ್ಕೊಂಡಿಲ್ಲ, ಎಚ್ಚೆತ್ಕೊಂಡಿಲ್ಲ ಅಂತಂದರೆ ನೀವು ಕೂಡ ನಿಮ್ಮ ಜಾಗ, ನಿಮ್ಮ ಪ್ರಾಪರ್ಟಿ ಅಥವಾ ನಿಮ್ಮ ಹಿಂದಿನ ಪ್ರಾಪರ್ಟಿ, ಪಿತ್ರಾರ್ಜಿತ ಪ್ರಾಪರ್ಟಿ ಏನಾದರೂ ನಿಮಗೆ ಬಂದಿದ್ರೆ ಅದನ್ನು ಕೂಡ ಕಳ್ಕೊಳ್ಬೇಕಾಗುತ್ತೆ. ಇಲ್ಲಿ ವೃದ್ಧಿ ಮಾಡ್ಕೊಳ್ಳೋದು ಏನೂ ಇರಲ್ಲ, ನಾವು ಸಂಪಾದನೆ ಮಾಡೋದು ಏನೂ ಇರಲ್ಲ, ಕಳ್ಕೊಳ್ಳೋದೇ ಹೆಚ್ಚಾಗಿರುತ್ತೆ ವೃಷಭ ರಾಶಿಯವರಿಗೆ. ಮತ್ತು ಅವ್ರ ಮನೇಲೂ ಕೂಡ ಎಲ್ಲೋ ಒಂದು ಕಡೆ ಮಕ್ಕಳಿಂದ ತುಂಬ ತೊಂದರೆನ ಅನುಭವಿಸ್ತಾರೆ ವೃಷಭ ರಾಶಿಯವರು. ಅದನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು. ಜೊತೆಗೆ ಹೇಳ್ದ್ನಲ್ಲ, ಇವಾಗ 17, 18, 20ನೇ ತಾರೀಕುವರೆಗೂ ಯಾವ ರಾಶಿಗೂ ಟೈಮ್ ಚೆನ್ನಾಗಿಲ್ಲ, ಯಾವ ರಾಶಿಗೂ ಟೈಮ್ ಚೆನ್ನಾಗಿಲ್ಲ. ಹಾಗಾಗಿ ಎಲ್ಲ ರಾಶಿಗಳು ಗ್ರಹಗಳನ್ನ ಆರಾಧಿಸಿ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಪರಿಹಾರವನ್ನು ಮಾಡ್ಕೊಳ್ಳಿ, ಗ್ರಹಗಳನ್ನ ತಂದು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಗ್ರಹಗಳ ನಿಮ್ಗೇನು ಟೈಮ್ ಕೆಟ್ಟಿದೆ, ನಿಮ್ಗೇನಾಗಿದೆ ಅದರ ಒಂದು ಸ್ಟೋನನ್ನು ತಂದು ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ.
ಕಾಲರ್ ಇದ್ದಾರೆ ಮೇಡಮ್ ಒಬ್ಬರು, ತಗೊಳ್ಳೋಣ, ಮಾತಾಡೋಣ.
ಓಕೆ.
ಹಲೋ ಹಲೋ
ಹಲೋ.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾಂ, ನಾಗರತ್ನ ಅಂತ ರೀ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಾವು ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಅವ್ರ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
28
ಹಾಂ,
6
ಓಕೆ,
93.
ಸರಿ. ಹುಟ್ಟಿದ ಸಮಯ?
93
ಹಾಂ,
ಹುಟ್ಟಿದ ಸಮಯ 4:30.
4:30 ಸಂಜೆನಾ?
ಹ್ಞೂ ರೀ, ಸೋಮವಾರ.
Okay madam.
ಸಂಜೆ 4:30.
ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಅವ್ನ ಮದುವೆ ಬಗ್ಗೆ ಕೇಳ್ಬೇಕಿತ್ತು ಮೇಡಮ್.
ಮೇಡಮ್ ನಮಸ್ತೆ.
ಹಾಂ, ನಮಸ್ತೆ ರೀ.
ಮೇಡಮ್, ಏನು ಸಮಸ್ಯೆ ಮೇಡಮ್? ಇದು ಯಾರ್ದು? ನಿಮ್ಮ ಮಗಂದ?
ಏನಿಲ್ಲ ಏನಿಲ್ಲ ಮೇಡಮ್, ಮದುವೆ ಬಗ್ಗೆ ಕೇಳಬೇಕಿತ್ತು.
ನಿಮ್ಮ ಮಗಂದ ಇದು?
ಹ್ಞೂ ರೀ.
ಹಾಂ, ಸರಿ ಸರಿ. ನಿಮ್ಮ ಮಗಂದು ನೋಡಿ ಅಮ್ಮ, ತುಲಾ ರಾಶಿ. ತುಲಾ ರಾಶಿಗೆ ಇವಾಗ ತುಂಬ ಟೈಮ್ ಕೆಟ್ಟಿದೆ.
ಹ್ಞೂ ರೀ.
ನಿಮ್ಮ ಮಗನ ಮದುವೆ ಅಂತ ಬಂದಾಗ ನಿಮಗೆ ನೋಡಿ ಏನು ಟೈಮ್ ನಡೀತಿದೆ ಮುಂಚೆ ಫಸ್ಟ್ ಅದನ್ನು ನೋಡೋಣ.
ಹ್ಞೂ ರೀ.
ಟೈಮು 29, 2029ರವರೆಗೂ ನಿಮಗೆ ಒಳ್ಳೆ ದಶನೇ ನಡೀತಾ ಇದೆ.
ಹ್ಞೂ ರೀ. ಹ್ಞೂ ರೀ.
ಆದರೆ ನಿಮ್ಮ ಮಗನಿಗೆ ಇವಾಗ ಮದುವೆ ಅಂತ ಅಂದರೆ ಎಲ್ಲೋ ಒಂದು ಕಡೆ ಮದುವೆಗೆ ಹುಡುಕ್ತಾ ಇದ್ದೀರಾ, ಕ್ಯಾನ್ಸಲ್ ಆಗ್ತಿದೆ ಅಲ್ಲ?
ಹ್ಞೂ ರೀ.
ಸೆಟ್ಟಾಗಿ ಕ್ಯಾನ್ಸಲ್ ಆಗ್ತಿದೆ. ಲಗ್ನದಲ್ಲಿ ರಾಹು ಇದ್ದಾರೆ ಅವ್ರಿಗೆ. ಲಗ್ನದಲ್ಲಿ ರಾಹು ಇದ್ದರೆ ಲವ್ ಮ್ಯಾರೇಜು ಅಂತ ಹೇಳುತ್ತೆ. ಯಾವುದಾದ್ರೂ ಮದುವೆ ಅವ್ರು ಇಷ್ಟಪಟ್ಟಿರೋದು ಯಾವುದಾದ್ರೂ ಕ್ಯಾನ್ಸಲ್ ಆಗಿದೆಯಾ?
ಹಾಂ, ಆಗಿದೆ ಮೇಡಮ್, ಹಿಂದೆ.
ಹಾಂ ಹಾಂ,
ಆಗೈತೆ ರೀ.
ಹೌದಾ? ಅವ್ರು ಯಾರನ್ನಾದ್ರೂ ಇಷ್ಟಪಡ್ತಿದ್ದಾರಾ ಕೇಳಿ.
ಹ್ಞೂ ರೀ.
ಯಾಕಂದರೆ ಹೇಳಿ ಮೇಡಮ್.
ಹ್ಞೂ ರೀ. ಹಾಂ, ಕೇಳ್ತೇನೆ ರೀ. ಹ್ಞೂ ರೀ.
ಆ ಲಗ್ನದಲ್ಲಿ ರಾಹು ಕೇತು ಇದ್ದಾಗ ಇದು ಲವ್ ಮ್ಯಾರೇಜ್ ಅಂತ ಹೇಳುತ್ತೆ. ಜೊತೆಗೆ ನೋಡಿ, ಇವಾಗ ಸ್ವಲ್ಪ ಟೈಮ್ ಕೆಟ್ಟಿದೆ. ನಿಮ್ಮ ಮಗಂದು ತುಲಾರಾಶಿ ಆಗಿರೋದ್ರಿಂದ ತುಲಾರಾಶಿ ಅವ್ರಿಗೆ ಅತಿ ಹೆಚ್ಚು ಪ್ರಾಬ್ಲಮು, ಅತಿ ಹೆಚ್ಚು ಟೈಮ್ ಕೆಟ್ಟಿರೋದು ತುಲಾರಾಶಿಯವ್ರಿಗೆ. ಯಾಕಂದರೆ ಹಿಂದಿನ ಮನೆಗೆ ಸೂರ್ಯ ಮತ್ತು ಬುಧ ಇರ್ತಾರೆ.
ಹಾಂ.
ಸೂರ್ಯ ಶನಿ ಒಬ್ರನ್ನೊಬ್ರು ನೋಡೋದ್ರಿಂದ ತುಲಾರಾಶಿಯವ್ರಿಗೆ ಇನ್ನೂ ಒಂದು ತಿಂಗಳು ಇದ್ರ ಪ್ರಭಾವ ಇದ್ದೇ ಇರುತ್ತೆ. ತುಲಾರಾಶಿಯವರು ಏನಾದರೂ ಒಂದು ಪ್ರಾಬ್ಲಮ್ ಅನುಭವಿಸ್ತಾನೆ ಇರ್ತಾರೆ. ನೋಡಿದ್ದೀರಾ ನೀವು ತುಲಾರಾಶಿನೇ ವಿಜಯ್ ಅವರು ತಮಿಳ್ನಾಡು,
ಹ್ಞೂ ರೀ.
ಹಾಂ,
ಅವ್ರದ್ದು ಕೂಡ ತುಲಾರಾಶಿಯಾಗಿರುತ್ತೆ. ಅವರು ಪಡಬಾರ್ದು ಕಷ್ಟ ಪಡ್ತಾ ಇದ್ದಾರೆ ಆಲ್ರೆಡಿ. ಯಾಕಂದರೆ ಈ ಗ್ರಹಗಳ ಬದಲಾವಣೆಯಿಂದ ಏನೇನೆಲ್ಲ ಆಗಬೇಕು, ಅವರು ಲೆಕ್ಕವಾಗಿ ನೋಡಿದ್ರೆ ಅವರು ಇದಕ್ಕೆ ಇದು ಮಾಡಬೇಕಾಗಿರುತ್ತೆ. ಏನೋ VIP ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಬಚಾಯಿಸ್ಕೊಂಡಿದ್ದಾರೆ. ಇನ್ನು ಸಾಮಾನ್ಯ ಮನುಷ್ಯರಿಗೆ ಇನ್ನೇನು ಕತೆ, ಇನ್ನೇನು ಕಾಟ ಕೊಡ್ಬೋದು.
ಹೌದು.
ಗ್ರಹಗಳು ಯಾರನ್ನೂ ಬಿಡಲ್ಲ.
ಹೌದು.
ಹಾಗಾಗಿ ತುಲಾರಾಶಿಯವರು ಖಂಡಿತ ನೀವು ಪರಿಹಾರ ಮಾಡಿಕೊಳ್ಳೇಬೇಕು. ಯಾಕಂದರೆ ಇನ್ನೂ ಒಂದು ತಿಂಗಳು ಏನು ಬೇಕಾದರೂ ಆಗ್ಬೋದು. ತುಲಾರಾಶಿಯವರು ತುಂಬ ಟೈಮ್ ಕೆಟ್ಟಿದೆ, ಶತ್ರುಗಳು ಜಾಸ್ತಿ ಆಗ್ತಾರೆ. ನಿಮ್ಮ ಮಗ ಏನು ಕೆಲಸ ಮಾಡ್ತಿದ್ದಾರೋ ಗೊತ್ತಿಲ್ಲ, ಕಂಪನಿ ಕೆಲಸ ಮಾಡೋ ಜಾಗದಲ್ಲಿ ಕೂಡ ಶತ್ರುಗಳು ಉಟ್ಕೋಬೋದು, ಮನೆಯಲ್ಲಿ ಕೂಡ ಶತ್ರುಗಳು ಉಟ್ಕೋಬೋದು. ತುಂಬ ಕೇರ್ಫುಲ್ಲಾಗಿರಿ ತುಲಾರಾಶಿಯವರು. ಅಮ್ಮ, ನೀವು ಪರಿಹಾರ ಮಾಡ್ಕೊಳ್ಬೇಕು. ನೀವು ಮದುವೆಗೆ ಅಂತ ಫೋನ್ ಮಾಡಿದ್ದೀರಾ. ನಿಮ್ಮ ಮಗನ ಮದುವೆ ವಿಷಯಕ್ಕೆ ಬಂದಾಗ ಮದುವೆಗೆ ಅಂತ ನಮ್ಮಲ್ಲಿ ಎರಡು ಸ್ಟೋನ್ ಸಿಕ್ಕತ್ತೆ. ಎರಡು ಒಂದು ಗ್ರಹಗಳ ಸ್ಟೋನೇ ಕೊಡ್ತೀವಿ. ನಿಮ್ಮ ಮದುವೆ ಆಗಬೇಕಾಗಿರೋದು ಮತ್ತು ಒಳ್ಳೆ ಸಂಬಂಧ ಬರಬೇಕಾಗಿರೋದು, ಅದನ್ನು ಅವರ ಬೆಡ್ರೂಮಲ್ಲಿ ಇಟ್ಕೊಂಡ್ರೆ ಸಾಕು, ಖಂಡಿತ ಮದುವೆ ಆಗುತ್ತೆ. ಇವಾಗ ಇನ್ನೂ ಒಂದು 3ರಿಂದ 4 ತಿಂಗಳು ಡಿಲೇ ತಗೊಳುತ್ತೆ, ಅದಾದಮೇಲೆ ಖಂಡಿತ ಮದುವೆ ಆಗುತ್ತೆ. ಅಷ್ಟರೊಳಗೆ ಪರಿಹಾರ ಮಾಡ್ಕೊಳ್ಳಿ. ಮತ್ತು ತುಲಾರಾಶಿಯವ್ರಿಗೆ ಟೈಮ್ ಕೆಟ್ಟಿರೋದ್ರಿಂದ ನಿಮ್ಮ ಮಗನಿಗೆ ತುಂಬ ಟೈಮ್ ಕೆಟ್ಟಿದೆ, ಜೊತೆಗೆ ಟೈಮ್ ಕೂಡ ಅದೇ ಟೈಮ್ ನಡೀತಾ ಇದೆ. ಅದನ್ನು ನೀವು ಪರಿಹಾರ ಮಾಡಿಕೊಳ್ಳೇಬೇಕು. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ, ನೀವು ನಿಮ್ಗೆ ಏನು ಬೇಕನ್ನೋದನ್ನು ನಾವು ಕೊಡ್ತೀವಿ ಪರಿಹಾರವಾಗಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ, ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಲೋ, ನಾವು ಮಂಡ್ಯ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ.
ಸರಿ, ಡೇಟ್ ಆಫ್ ಬರ್ತ್ ಹೇಳ್ತೀರಾ?
13/2/69.
13/2/69. ಓಕೆ, ಹುಟ್ಟಿದ
ಹ್ಞೂ,
13.
2/69ನೇ ಇಸ್ವಿ. ಹುಟ್ಟಿದ ಸಮಯ?
5:30
ಬೆಳಗ್ಗೆನಾ ಸಂಜೆನಾ?
ಬೆಳಿಗ್ಗೆ ಬೆಳಿಗ್ಗೆ.
ಬೆಳಗ್ಗೆ 5:30. ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ತೆ,
ಹಾಂ, ನಮಸ್ತೆ.
ಏನು ಪ್ರಶ್ನೆ ಸರ್ ನಿಮ್ಮದು?
ನಮ್ಮ ಇದರಲ್ಲಿ ಮದುವೆ ಯೋಗ ಇದೆಯಾ ಇಲ್ವೋ ನೋಡಬೇಕಾಗಿತ್ತಲ್ಲ.
ಯಾವುದು ಸರ್, ಎಷ್ಟನೇ ಮದುವೆ? 69ರಲ್ಲಿ ಹುಟ್ಟಿದ್ದೀರಲ್ಲ.
ಹ್ಞೂ, ಮದುವೆ ಯೋಗ ಇತ್ತೋ ಇಲ್ವೋ ಅಂತ ನೋಡಬೇಕಿತ್ತು.
ಅಲ್ಲ ಸರ್, 1969 ನಿಮ್ಮದು?
ಹ್ಞೂ,
ಡೇಟ್ ಆಫ್ ಇಯರ್ ಎಷ್ಟು? 69ನಾ?
69ನೇ ಇಸ್ವಿ. ನಮ್ಗೆ ಯಾಕೆ ನಮ್ಗೆ ಈ ಥರ ಮದುವೆ ಯೋಗನೇ ಇರಲಿಲ್ವಲ್ಲ, ಅದು ಇದೆಯಾ ಇಲ್ವೋ, ಇದು ಇತ್ತಾ ಇಲ್ವೋ ಅಂತ ಕೇಳಬೇಕಾಗಿತ್ತು.
ಸರ್ ಒಂದು ನಿಮಿಷ, ಇಯರ್ ನೀಟಾಗಿ
69ನೇ ಇಸ್ವಿಲಿ ಹುಟ್ಬಿಟ್ಟು
ಹಾಂ,
ಕೇಳಿಸ್ತಾ ಇಲ್ಲ, ಇಯರ್ ಹೇಳಿ.
13ನೇ ತಾರೀಕು 2ನೇ ತಿಂಗಳು 1969ನೇ ಇಸ್ವಿ.
69. ಅದು
ಇವಾಗ ಮದುವೆ ಮಾಡ್ಕೋಬೇಕಾ ನೀವು?
ಹಾಂ,
ಎಷ್ಟನೇ ಮದುವೆ ಮಾಡ್ಕೋಬೇಕಂತಿದ್ದೀರಾ?
ಅದೇ ಅದೇ.
ಹಲೋ,
ಸರ್ ಈಗಾಗಲೇ ಮದುವೆ ಆಗಿದೆಯಾ ಆಗಿಲ್ವಾ?
ಹಲೋ,
ಅವರು 69ನೇ ಇಸ್ವಿ ಅಂದರೆ ಅವ್ರಿಗೆ ಮುಕ್ಕಾಲು ವಯಸ್ಸಾಗಿದೆ.
ಆಗಿಲ್ಲ.
ಅವ್ರು ಇವಾಗ ಮದುವೆ ಮಾಡ್ಕೋಬೇಕು ಅಂತ ಕೇಳ್ತಿದ್ದಾರೆ. ಮದುವೆ ಯೋಗ ಇದೆ, ಮಾಡ್ಕೊಳ್ಳಿ ಸರ್.
ಹೌದಾ?
ಜಾತಕ ಕಳಿಸಿ ಸೆಟ್ ಮಾಡಿಕೊಡ್ತೀವಿ.
ಹಾಂ, ಸರಿ ಸರಿ.
ಓಕೆ,
ನಾವು
ಹಾಂ,
ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ.
ಯಾವ್ಯಾವ.
ಕಟ್ ಮಾಡಿ.
ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ. ಹಲೋ
ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಪುಷ್ಪ ಅಂತ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
28-3-1983 ಮೇಡಮ್.
28.
28-3-1983.
ಹ್ಞೂ
ಓಕೆ, ಹುಟ್ಟಿದ ಸಮಯ?
ಸೋಮವಾರ ರಾತ್ರಿ 10:30ಕ್ಕೆ ಮೇಡಮ್.
ಹ್ಞೂ
ರಾತ್ರಿ 10:30. ಓಕೆ, TV ನೋಡ್ಕೊಂಡು ಮಾತಾಡಬೇಡಿ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
10:30 PM.
ಹ್ಞೂ
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ಏನು ಪ್ರಶ್ನೆ ಇದೆ ಮೇಡಮ್ ನಿಮಗೆ? ಎಲ್ಲಿಂದ ಮಾತಾಡ್ತೀರಾ ನೀವು?
ನಮ್ಮದು ಸ್ವಲ್ಪ ದಾಂಪತ್ಯದಲ್ಲಿ ಸಮಸ್ಯೆ ಆಗಿದೆ ಮೇಡಮ್.
ಹಾಂ,
ಅದು ಈಗ ಅವ್ರನ್ನ ಬಿಟ್ಟು ಬಿಟ್ಟು ಬಂದಿದ್ದೀವಿ, ಮಕ್ಕಳನ್ನ ಕರ್ಕೊಂಡು ಬೇರೆ ಕಡೆ ಇದ್ದೀವಿ ಮೇಡಮ್.
ಓಕೆ. ನೋಡಿ, ನಿಮ್ಮದು ಕನ್ಯಾ ರಾಶಿ.
ಅದು
ಹಲೋ, ಕನ್ಯಾ ರಾಶಿ, ವೃಶ್ಚಿಕ ಲಗ್ನ, ಹಸ್ತ ನಕ್ಷತ್ರ ಬರುತ್ತೆ.
ಹೌದು ಮೇಡಮ್. ಹ್ಞೂ ಹೌದು ಮೇಡಮ್.
ದಾಂಪತ್ಯದಲ್ಲಿ ಕಷ್ಟ ಅಂತ ಅಂದರೆ ನೋಡಿ, 16ರಿಂದ 2032, 16ರಿಂದ 2030, 2016ರಿಂದ ಸ್ಟಾರ್ಟ್ ಆಗಿದೆಯಾ ಇದು?
ನಮ್ಮದು ಮದುವೆಯಾಗಿ 25 ವರ್ಷ ಆಯಿತು ಮೇಡಮ್. ಯಾವಾಗಲೂ ಹಂಗೆ ಇತ್ತು, ಬಟ್ ನಾನು ಇದು ಮಾಡಿದ್ದಿಲ್ಲ. ಈಗ ಹೊರಗಡೆ ಬಂದಿದ್ದೀವಿ ಮೇಡಮ್.
ಹಾಂ ಹಾಂ.
ಇದು ದಾಂಪತ್ಯ ಸರಿ ಹೋಗುತ್ತಾ ಏನು? ನಮ್ಮ ಮಕ್ಳು ಕರ್ಕೊಂಡು ನಾವು ಪಾಡಿಗೆ ನಾವು ಇರಬೇಕಾ?
ನೋಡಿ ಅಮ್ಮ, ಇವಾಗ ದಾಂಪತ್ಯ ಸರಿ ಹೋಗಲ್ಲ. ಯಾಕಂದರೆ ಇವಾಗ ಕನ್ಯಾ ರಾಶಿ ನಿಮ್ಮದು. ಕನ್ಯಾ ರಾಶಿ ಅಂದರೆ ಕನ್ಯಾ ರಾಶಿಯವ್ರಿಗೆ ತುಂಬ ಟೈಮ್ ಕೆಟ್ಟಿದೆ ಈ ಒಂದು 15-20 ದಿನ. ಅದರಲ್ಲೂ ಕನ್ಯಾ ರಾಶಿಯವ್ರಿಗೆ ಆಲ್ಮೋಸ್ಟ್ ಒಂದು 2-3 ವರ್ಷ ಆದರೂ ನೀವು ಇದೇ ಸಾಹಸ ಮಾಡ್ತಾನೆ ಇರಬೇಕು. ಯಾಕಂದರೆ ನೇರ ಶನಿ ದೃಷ್ಟಿ ನಿಮಗೆ ಬೀಳೋದ್ರಿಂದ ನಿಮ್ಮ ಒಂದು ದಾಂಪತ್ಯ ಜೀವನ ಏನಿರುತ್ತೆ ಅದು ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ನೀವು ಅದನ್ನು ಸರಿ ಮಾಡ್ಕೋಬೇಕು ಅಂತಂದರೆ ನೀವು ಪರಿಹಾರ ಮಾಡ್ಕೊಳ್ಬೇಕು. ಜೊತೆಗೆ ನೋಡಿ, ಇವಾಗ ಟೈಮ್ ನಿಮಗೆ ಇವಾಗ 2032ರವರೆಗೂ ಪರವಾಗಿಲ್ಲ ನಿಮ್ಗೆ ಟೈಮ್ ಅಂತ ಹೇಳ್ಬೋದು. ಜೊತೆಗೆ ಅದಾದಮೇಲೆ ನಿಮಗೆ 2032ರಿಂದ ತುಂಬ ಟೈಮ್ ಕೆಟ್ಟಿದೆ. ನಿಮ್ಮ ಲೈಫಲ್ಲಿ ತುಂಬ ನೋಡದೇ ಇರೋ ಕಷ್ಟಗಳೆಲ್ಲ 2032ರಿಂದ ನೋಡ್ತೀರಾ. 2032ರಲ್ಲಿ ನೀವು ಯಾರನ್ನಾದರೂ ಕಳ್ಕೊಬೋದು ಅಥವಾ ನೀವೇ ಏನಾದರೂ ಮಾಡ್ಕೊಳ್ಳೋ ಅಂಥ ಒಂದು ಚಾನ್ಸಸ್ ಇರುತ್ತೆ. ಯಾಕಂದರೆ ನಿಮಗೆ 12ನೇ ಮನೆ ಶನಿ ದಶೆ ನಡೆಯುತ್ತೆ. ಆ ಶನಿ ದಶೆ ನಡಿಬೇಕಾದ್ರೆ ಎಲ್ಲ ಥರ ಪ್ರಾಬ್ಲಮ್ಮು ನಿಮ್ಮ ಮೇಲೆ ಬಂದು ಕುತ್ಕೊಳ್ಳುತ್ತೆ. ನೀವು ಪರಿಹಾರನ ಮಾಡ್ಕೊಳ್ಬೇಕು. ಇವಾಗ ಏನಾದರೂ ನೀವು ಪರಿಹಾರ ಮಾಡಿಕೊಂಡು ಅದಕ್ಕೆ ನೀವೇನಾದರೂ ಹೋಗೋಂಗಿದ್ರೆ ಇವಾಗ ಹೋಗ್ಬೋದು. ಇವಾಗ ಪರವಾಗಿಲ್ಲ ಟೈಮ್ ಒಂಚೂರು ನನ್ನ ಪ್ರಕಾರ. ಏನಾದರೂ ಅವ್ರು ಬರೋದಿಲ್ಲ, ನೀವೇ ನೋಡಿಕೊಂಡು ಮಾತಾಡ್ಕೊಂಡು ಹೋಗೋಂಗಿದ್ರೆ ಹೋಗ್ಬೋದು ಇವಾಗ. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕು. ನೋಡಿ, ಅದರಲ್ಲೂ 2026, 2026ರವರೆಗೂ ತುಂಬ ಚೆನ್ನಾಗಿದೆ. ಆ ಟೈಮಲ್ಲಿ, ಈ ಟೈಮಲ್ಲಿ ಏನಾದರೂ ನೀವು ನಿಮ್ಮ ಗಂಡನ ಮನೆಗೆ ಹೋಗಿ ಸೇರಿಕೊಂಡ್ರೆ ಸೇರ್ಕೋಬೋದು. ಅವ್ರೇನು ಬರಲ್ಲ, ನೀವೇ ಮಾತಾಡಿ ಹೋಗಿ ಸೇರ್ಕೋಬೇಕು. ಅದಕ್ಕೆ ಬೇಕಾಗಿರೋಂಥ ಸ್ಟೋನ್ ಕೊಡ್ತೀವಿ, ಅದನ್ನ ಇಟ್ಕೊಂಡು ನೀವು ಮಾತಾಡಿ, ಖಂಡಿತ ನಿಮ್ಮ ಯಜಮಾನ್ರ ಮನೇಲಿ ನೀವು ಇರ್ತೀರಾ. ಯಾಕಂದರೆ ಇದು ಇಲ್ಲ ಅಂತಂದರೆ ನೀವು ನೆಕ್ಸ್ಟು ಬರೋವಂಥ ಟೈಮ್ಗೆ ಇರೋದನ್ನೆಲ್ಲ ಹಾಳು ಮಾಡ್ಕೊಳ್ತೀರಾ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ.
ಹಲೋ.
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಮಗಳ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್, ಚಿತ್ರದುರ್ಗದಿಂದ.
ಸರಿ ಮೇಡಮ್, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ. ಹಾಂ,
15/12/1915.
ಹ್ಞೂ
ಓಕೆ.
12/1999.
99. ಹುಟ್ಟಿದ ಸಮಯ?
7:34 ಸಂಜೆ.
ಸರಿ, ಓಕೆ. ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಅವಳ ಕಂಕಣ ಭಾಗ್ಯ, ಮದುವೆ, ಇದು ಕೆಲಸದ ಬಗ್ಗೆ.
ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ.
ನಮಸ್ತೆ.
ಏನು ಪ್ರಶ್ನೆ? ಮದುವೆ ಬಗ್ಗೆನಾ?
ನಮಸ್ತೆ ಮೇಡಮ್. ಮದುವೆ, ಕೆಲಸದ.
ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ ನಿಮ್ಮ ಮಗಳದು.
ಹಾಂ, ಹೌದು ಮೇಡಮ್. ಹಾಂ,
ಏನು ಟೈಮ್ ನಡೀತಿದೆ ನೋಡೋಣ.
ನೋಡಿ ಮೇಡಮ್.
ಏನು ಕೆಲಸ ಇನ್ನೂ ಇಲ್ವಾ ಮೇಡಮ್? ಕೆಲಸ ಆಗಿಲ್ವಾ ಇನ್ನೂ?
ಇಲ್ಲ ಮೇಡಮ್, ಓದಿದ್ದಾರೆ, M.Tech ಮಾಡಿದ್ದಾರೆ, ಕೆಲಸ ಇನ್ನೂ ಸಿಕ್ಕಿಲ್ಲ.
ಹಾಂ ಹಾಂ,
ಗೌರ್ಮೆಂಟ್ ಜಾಬ್ ಬರೀತಿದ್ದಾಳೆ ಎಕ್ಸಾಮ್ಗಳು.
ಹೌದಾ? So government job okay madam, government job ಸಿಕ್ಕುವಂಥ chances ಇರುತ್ತೆ. ನಿಮ್ಮ ಮಗಳಿಗೆ ಯಾವುದೋ ಒಂದು ಕಡೆ ಗೌರ್ಮೆಂಟ್ ಜಾಬ್ ಆಗುತ್ತೆ.
ಹಾಂ ಹಾಂ
ಅಂದರೆ ಅಂದ್ಕೊಂಡಿರೋ ಅಂಥದ್ದೇನು ಆಗೋದಿಲ್ಲ. ಎಕ್ಸಾಮ್ ಬರಿತಾ ಇದ್ದರೆ ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಆ ಥರ ಏನಾದರೂ ಜಾಬ್ ಸಿಕ್ಬೋದು.
ಹಾಂ
ಬಟ್ ಇವಾಗ ನಡೀತಾ ಇರೋ ಟೈಮ್ಗೆ ನೀವು ಇವಾಗ ನಡೀತಾ ಇರೋ ಟೈಮ್ ತುಂಬ ಚೆನ್ನಾಗಿದೆ. ಫಸ್ಟ್ ಜಾಬ್ ಬರುತ್ತೆ, ಆಮೇಲೆ ಮದುವೆ ಆಗುತ್ತೆ ಅಂತ ಹೇಳುತ್ತೆ ಇವ್ರ ಜಾತಕ.
ಹೌದು. ಹಾಂ
2030ರವರೆಗೂ ಓಕೆ ಅಂತ ಹೇಳ್ಬೋದು.
ಹಾಂ
ಮತ್ತು ನೀವು ಇನ್ನೊಂದೇನಪ್ಪ ಅಂತಂದರೆ, ನೀವು ಕೂಡ ಈ ಜಾಬ್ಗೆ ಏನು ಬೇಕೋ ಆ ಒಂದು ಬ್ರೇಸ್ಲೆಟ್, ಯಾಕಂದರೆ ನಿಮಗೆ ಬೇಕಾಗಿರೋ ಗ್ರಹನ ತುಂಬ ಆರಾಧಿಸ್ಬೇಕು. ಇವಾಗ ಈ ಶನಿ ದಶೆ ನಡೀತಾ ಇರೋದ್ರಿಂದ ಶನಿಯನ್ನು ತುಂಬ ಆರಾಧಿಸ್ಬೇಕಾಗತ್ತೆ, ಮತ್ತು ನವಗ್ರಹನ ವಿಸಿಟ್ ಮಾಡಬೇಕಾಗುತ್ತೆ. ಈ ನವಗ್ರಹಗಳನ್ನ, ನವಗ್ರಹ ಟೆಂಪಲ್ಲು, ಅದರಲ್ಲೂ ಶನಿ ಟೆಂಪಲ್ಗೆ ಒಂದ್ಸತಿ ವಿಸಿಟ್ ಮಾಡಿಬಿಟ್ಟು ಬನ್ನಿ ಆಗುತ್ತೆ.
ಹ್ಞೂ
ಮತ್ತು ಗುರು ಟೆಂಪಲ್ಗೂ ವಿಸಿಟ್ ಮಾಡಿಬಿಟ್ಟು ಬನ್ನಿ. ಅವರಿಬ್ಬರು ಜೊತೇಲಿರೋದ್ರಿಂದ ಇಬ್ಬರ ಅನುಗ್ರಹನೂ ನಿಮಗೆ ಸಿಕ್ಕುತ್ತೆ. ಮತ್ತು ಈ ಶನಿ ಮತ್ತು ಗುರು ಸ್ಟೋನ್ನ ನೀವು ಮನೇಲಿ ಇಟ್ಕೊಂಡ್ರೆ ಖಂಡಿತ ನಿಮಗೆ ನಿಮ್ಮ ಮಗಳಿಗೆ ಗೌರ್ಮೆಂಟ್ ಜಾಬ್ ಸಿಕ್ಕುತ್ತೆ, ಮತ್ತು ಒಳ್ಳೆ ಮನೇಲಿ ಮದುವೆನೂ ಆಗುತ್ತೆ ಅಂತ ಹೇಳುತ್ತೆ. ಮದುವೆ ಯೋಗನೂ ತುಂಬ ಚೆನ್ನಾಗಿದೆ.
ಆಯ್ತು. ಹಾಂ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ.
Hello
Hello madam.
Sir, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಮಂಡ್ಯ ಮೇಡಮ್.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಹುಡುಗನ ಬಗ್ಗೆ ಮೇಡಮ್.
ಅವ್ರ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಡೇಟ್ ಆಫ್ ಬರ್ತ್ ಹೇಳಿ.
ಹೌದು ಮೇಡಮ್, 4 4 5 5 4 1900. ಹಲೋ.
5. ಹಾಂ ಹೇಳಿ.
5 4
ಹಾಂ, 2006.
5/4/2006.
ಓಕೆ, ಹುಟ್ಟಿದ ಸಮಯ?
ಬೆಳಗ್ಗೆ 6 ಗಂಟೆ.
ಬೆಳಗ್ಗೆ 6 ಗಂಟೆ. ಏನು ಪ್ರಶ್ನೆ ಇದೆ ಕೇಳಿ ಸರ್.
6 ಗಂಟೆ.
ಭವಿಷ್ಯ ಮುಂದೆ ಫ್ಯೂಚರ್ ಮೇಡಮ್ ಅಷ್ಟೇ.
ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಿಮ್ಮ ಮಗಂದು ಮಿಥುನ ರಾಶಿ, ಆರಿದ್ರ ನಕ್ಷತ್ರ.
ಹಾಂ, ಓಕೆ ಮೇಡಮ್, ಹೇಳಿ ಮೇಡಮ್.
ಮಿಥುನ ರಾಶಿಯವ್ರಿಗೆ ಇವಾಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಆದರೂ ಟೈಮ್ ಕೆಟ್ಟಿದೆ ಮಿಥುನ ರಾಶಿಯವ್ರಿಗೂ. ಅದರಲ್ಲಿ ಈ ಒಂದು 15 ಒಂದು ತಿಂಗಳು ನಿಮ್ಮ ಮಗನಿಗೆ ತುಂಬ ಕೇರ್ಫುಲ್ಲಾಗಿರೋಕೆ ಹೇಳಿ. ಯಾಕಂದರೆ ಒಂದು ತಿಂಗಳು ಏನಾದರೂ ಹಂಗೆ ಹಿಂಗೆ ಎಲ್ಲಾದರೂ ಒಂಚೂರು ಗಲಾಟೆ ಗಿಲಾಟೆ ಮಾಡ್ಕೊಬಂದರೆ, ಎಲ್ಲಾದರೂ ಬಿದ್ದು ಪೆಟ್ಟು ಮಾಡ್ಕೊಬಂದ್ರೂ ತುಂಬ ಜೋರಾಗಿ ಪೆಟ್ಟು ಮಾಡ್ಕೊಂಬರ್ತಾನೆ ಅಂತ ಹೇಳುತ್ತೆ. ಫ್ಯೂಚರು ಅಂತಂದರೆ Education ಬಗ್ಗೆ ಕೇಳಬೇಕಿತ್ತಾ, ಏನು ಕೇಳಬೇಕಿತ್ತು, ಏನು ಓದ್ತಿದ್ದಾರೆ?
Education ಡ್ರಾಪ್ ಮಾಡಿದ್ದಾನೆ. ಮುಂದೆ ಉದ್ಯೋಗ ಏನಿದೆ, ಅವರು ಪರವಾಗಿಲ್ವ ಅವ್ನ ಭವಿಷ್ಯ ರಾಶಿ ಮುಂದೆ ಅಂತ ಅಷ್ಟೇ ಮೇಡಮ್.
ಭವಿಷ್ಯ ಪರವಾಗಿಲ್ಲ, ಭವಿಷ್ಯ ಚೆನ್ನಾಗೇ ಇದೆ. ಆದರೆ ನೋಡಿ, ಇವ್ರಿಗೂ ಅಷ್ಟೇ ಲಗ್ನದಲ್ಲಿ ರಾಹು ಮತ್ತು ಸೂರ್ಯ ಇರೋದ್ರಿಂದ ಅವ್ರದ್ದು ಮದುವೆ ಮ್ಯಾರೇಜ್ ಲೈಫು ಅಂತ ಬಂದಾಗ ಅವ್ರದ್ದು ಲವ್ ಮ್ಯಾರೇಜ್ ಜಾತಕ ಅಂತ ಹೇಳುತ್ತೆ.
ಹ್ಞೂ
ಅದರಲ್ಲೂ ತುಂಬ ಇವಾಗ ತಂದೆಗೆ ತುಂಬ ಅವಮರ್ಯಾದೆ ಆಗುವಂಥದ್ದು ಅಥವಾ ತಂದೆ ಯಾವುದೋ ಒಂದು ರೀತಿ ಕಷ್ಟಕ್ಕೆ ಸಿಲ್ಕೋ ಅಂಥ ಒಂದು ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಹ್ಞೂ
ಜೊತೆಗೆ ನೋಡಿ, ನಿಮ್ಮ ಮಗನಿಗೆ ಯಾವುದಾದ್ರೂ ನಿಮ್ಮದು ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು ಅಥವಾ ಪಿತ್ರಾರ್ಜಿತ ದುಡ್ಡಾಗಿರ್ಬೋದು, ಹಳೆ ದುಡ್ಡಾಗಿರ್ಬೋದು, ಯಾವುದೋ ಒಂದು ರೂಪದಲ್ಲಿ ಅವ್ರ ಕೈ ಸೇರುತ್ತೆ.
ಹ್ಞೂ.
ಬಟ್ ಅದರಿಂದ ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳುತ್ತೆ. ಮತ್ತು ನಿಮ್ಮ ಮಗ ಕೆಲ್ಸಕ್ಕೆ ಹೋಗಿದ್ದ ಕಡೆ ಎಲ್ಲ ತುಂಬ ಕಿರಿಕ್ ಮಾಡ್ಕೊಂಬರ್ತಾರೆ ಅಂತಲೂ ಹೇಳುತ್ತೆ. ಕೆಲಸದ ಜಾಗದಲ್ಲಿ ತುಂಬ ಕಿರಿಕ್ ಮಾಡ್ಕೊಬರ್ತಾರೆ. ಕೆಲಸದ ವಿಷಯ ಅಂತ ಬಂದಾಗ ತುಂಬ ಕೇರ್ಫುಲ್ಲಾಗಿರಬೇಕು ನೀವು, ಅದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು. ಇದು ಬಿಟ್ಟರೆ ನಿಮ್ಮ ಮಗನಿಗೆ ಬೇರೆ ಎಲ್ಲ, ಯಾಕಂದರೆ ಅವರು ಹೋಗಿ ದುಡಿಯೋದಕ್ಕಿಂತ ಅವರು ಮನೇಲೇ ಕೂತ್ಕೊಂಡು ಆರಾಮಾಗಿದ್ದು ಟೈಮ್ ಸ್ಪೆಂಡ್ ಮಾಡಿ ಚೆನ್ನಾಗಿರೋದಕ್ಕೆ ಅವರು ಬಯಸ್ತಾರೆ. ಈಚೆ ಹೋಗಿ ತುಂಬ ಕಷ್ಟಪಟ್ಟು ಸಂಪಾದನೆ ಮಾಡೋದು ಕಮ್ಮಿ ಇದೆ ಇವ್ರ ಜಾತಕದಲ್ಲಿ.
ಓಕೆ, ಧನ್ಯವಾದ ಸರ್.
ಪರಿಹಾರ ಮಾಡ್ಕೋಬೇಕು ಇದಕ್ಕೆಲ್ಲ ನೀವು.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮೇಡಮ್, ಈಗ ಹಾಗಿದ್ರೆ ಗುರುಗ್ರಹ ಬದಲಾವಣೆಯಿಂದ 12 ರಾಶಿ ಮೇಲೂ ಪರಿಣಾಮ ಬೀಳ್ತಿರೋದ?
ಗುರುಗ್ರಹ ಬದಲಾವಣೆಯಿಂದ ಸರಿ, ಮತ್ತು ಇವಾಗ ಶನಿ ಮತ್ತು ಇವಾಗ ಮೀನರಾಶಿಯಲ್ಲಿ ಶನಿ ಇರೋದ್ರಿಂದ ಶನಿ ಸೂರ್ಯ ಒಬ್ರನ್ನೊಬ್ರು ನೋಡೋದ್ರಿಂದ ಕೂಡ ಎಲ್ಲ ರಾಶಿಯವ್ರಿಗೂ ಎಫೆಕ್ಟ್ ಆಗ್ತಾ ಇದೆ.
ಹ್ಞೂ
ನೋಡಿ, ತುಲಾ ರಾಶಿ ಅಂತ ಹೇಳಿದೆ, ಪಾಪ ಅವರು ಯಾರೋ ತುಲಾ ರಾಶಿಯವರು ಫೋನ್ ಮಾಡಿದರು.
ಹ್ಞೂ
ತುಲಾ ರಾಶಿಯವ್ರಿಗಂತೂ ಒಂದಲ್ಲ ಒಂದು ಪ್ರಾಬ್ಲಮ್ಮು, ಒಂದಲ್ಲ ಒಂದು ಪ್ರಾಬ್ಲಮ್. ಯಾಕಂದರೆ ಕನ್ಯಾ ರಾಶಿಯಲ್ಲಿ ಸೂರ್ಯ ಬಂದಿರೋದ್ರಿಂದ, ಸೂರ್ಯನ ಒಂದು ಆಗಮನ, ಸೂರ್ಯ ಮತ್ತು ಬುಧ ಇರೋದ್ರಿಂದ ನೇರ ದೃಷ್ಟಿ ನೋಡಿ, ಶನಿ ದೃಷ್ಟಿ ನೇರ ಕನ್ಯಾ ರಾಶಿಗೆ ಸಪ್ತಮ ದೃಷ್ಟಿ ಬೀಳೋದ್ರಿಂದ ತುಲಾರಾಶಿಯವ್ರಿಗೆ ಏನಪ್ಪ ಆಗುತ್ತೆ ಅಂತಂದರೆ, ತುಲಾರಾಶಿಯವ್ರಿಗೂ ಅಷ್ಟೇ ಕೋರ್ಟು ಕೇಸು ಕಂಪ್ಲೇಂಟು, ಕೆಲವ್ರಿಗೆಲ್ಲ ಕಂಪ್ಲೇಂಟ್ ಆಗಿ ಜೈಲ್ಗೆ ಹೋಗೇ ಹೋಗಿರ್ತಾರೆ ಅಂತ ಹೇಳ್ಬೋದು. ಇನ್ನು ಕೆಲವರೆಲ್ಲ ಅಲ್ಲಿವರೆಗೂ ರೀಚ್ ಆಗಿ ಎಲ್ಲೋ ಒಂದು ಕಡೆ ತಪ್ಪಿಸ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಮನೆಯಲ್ಲಂತೂ ಅಪ್ಪ ಮಕ್ಕಳೇನಾದರೂ ಇದ್ದರೆ ತುಂಬ ಗುದ್ದಾಟ, ತುಂಬ ಮನಸ್ತಾಪ ಮನೇಲಿ ಈ ಥರ ಆಗ್ತಾ ಇರುತ್ತೆ ತುಲಾರಾಶಿಯವ್ರಿಗೆ. ತುಲಾರಾಶಿಯವ್ರಿಗೆ ತುಂಬ ಪ್ರಾಬ್ಲಮ್ ಜಾಸ್ತಿ ಇದೆ ನನ್ನ ಪ್ರಕಾರ. ಇನ್ನು ಈ ಒಂದು ತಿಂಗಳು ಇದ್ರ ಎಫೆಕ್ಟ್ ಇದ್ದೇ ಇರುತ್ತೆ. ನೋಡಿ, ಸೂರ್ಯ ಬದಲಾವಣೆ ಆಗಿದ ತಕ್ಷಣ ತುಲಾರಾಶಿಯವ್ರಿಗೆಲ್ಲ ಏನೇನೆಲ್ಲ ಆಗ್ತಿದೆ, ಮತ್ತು ಆಗೋ ಕೆಲಸ ಆಗಲ್ಲ, ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ಶತ್ರುಗಳು ಇವಾಗ ಏನೋ ಒಂದು ಇದಾಗಿ, ಇವಾಗ ನಾನು ಆ ಒಂದು ಇನ್ಸಿಡೆಂಟ್ ತೊಗೊಂಡಾಗ ವಿಜಯ್ ಅವ್ರದ್ದು ಕೂಡ ತುಲಾರಾಶಿಯಾಗಿರುತ್ತೆ. ಹಾಗಾಗಿ ಅವ್ರು ಎಲ್ಲಿಂದ ಎಲ್ಲಿವರೆಗೂ ಅವರ ಒಂದು ರಾಜಕೀಯ ಕ್ಷೇತ್ರಕ್ಕೆ ಹೋಗಿ ಅಲ್ಲೆಲ್ಲ ಏನೇನೆಲ್ಲ ಆಯಿತು ನೋಡಿದ್ದೀರ, ದೊಡ್ಡ ನ್ಯೂಸ್ ಆಯಿತು ಇದೆಲ್ಲ. ಅದೇ ರೀತಿ ತುಲಾರಾಶಿಯಲ್ಲಿ ಯಾರ್ಯಾರು ಇರ್ತೀರಾ ಅವರೆಲ್ಲರೂ ಕೂಡ ನೀವು ಕೂಡ ಪರಿಹಾರ ಮಾಡ್ಕೊಳ್ಳಿ ತುಲಾರಾಶಿಯವರು. ಇನ್ನು ನಿಮಗೆ ಒಂದು ತಿಂಗಳು ನೀವೇನು ಮಾಡಿದ್ರು ನಿಮ್ಗೆ ಟೈಮ್ ಸರಿ ಹೋಗೋದಿಲ್ಲ, ಅದ್ರ ಎಫೆಕ್ಟು ಗೊತ್ತಾಗ್ತಿದೆ. ಸಾಮಾನ್ಯ ಜನರೆಲ್ಲರೂ ತುಲಾರಾಶಿಯವರು ಯಾರ್ಯಾರೆಲ್ಲ ಇದ್ದೀರಾ, ಇವರು ನವಗ್ರಹಗಳನ್ನ ತುಂಬ ಅತಿ ಹೆಚ್ಚು ಆರಾಧಿಸಿ, ಅದರಲ್ಲೂ ಶನಿಗ್ರಹನನ್ನು ತುಂಬ ಅತಿ ಹೆಚ್ಚು ಆರಾಧಿಸಿ, ಸೂರ್ಯನನ್ನು ಕೂಡ ನೀವು ಆರಾಧಿಸಬೇಕು, ಸೂರ್ಯ ನಮಸ್ಕಾರ ಮಾಡಬೇಕು. ಜೊತೆಗೆ ನೀವು ಪರಿಹಾರ ಅಂತ ಬಂದಾಗ ನಿಮಗೆ ಕೆಟ್ಟಿರುವಂಥ ಒಂದು ಗ್ರಹಗಳನ್ನ ಸ್ಟೋನನ್ನು ನೀವು ಯೂಸ್ ಮಾಡಬೇಕಾಗುತ್ತೆ. ಆದ್ದರಿಂದ ನಿಮ್ಮ ಮನೇಲಿ ಎಲ್ಲೋ ಒಂದು ಕಡೆ ಆಗುವಂಥ ಅನಾಹುತಗಳನ್ನ ತಪ್ಪಿಸ್ತಾ ಹೋಗ್ತೀರಾ, ಮತ್ತು ನಿಮ್ಗೆ ಏನು ಕೆಲಸ ಆಗಬೇಕೋ ಆ ಕೆಲಸ ಆಗ್ತಾ ಹೋಗ್ತದೆ. ಜೊತೆಗೆ ಇದಕ್ಕೆ ಪರಿಹಾರ ಅಂತಂದರೆ ಏನಿಲ್ಲ, ಗ್ರಹಗಳು ಸ್ಟೋನು, ಬ್ರೇಸ್ಲೆಟು ಇದನ್ನು ನೀವು ಹಾಕೊಂಡು ನೋಡಿ, ಯೂಸ್ ಮಾಡಿ ನೋಡಿ, ಖಂಡಿತ ನಿಮ್ಮ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ. ಆದರೂ ಏನಾದರೂ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ದೊಡ್ಡ ಪ್ರಾಬ್ಲಮ್ಮು ಸಣ್ಣದ್ರಲ್ಲಿ ನಿಮಗೆ ಸಾಲ್ವ್ ಆಗುತ್ತೆ. ಪ್ರಾಬ್ಲಮ್ ಬರಲ್ಲ ಅಂತ ಹೇಳಲ್ಲ, ಸಣ್ಣದ್ರಲ್ಲಿ ನೀವೆಲ್ಲೋ ಬಚಾಯಿಸ್ಕೋಬೋದು ಯಾವಾಗ ಪರಿಹಾರ ಮಾಡಿಕೊಂಡಾಗ. ಇಲ್ಲ ಅಂದರೆ ಎಂತೆಂಥ ದೊಡ್ಡ ದೊಡ್ಡ ಪ್ರಾಬ್ಲಮ್ಗೆ ತಲೆ ಕೊಡೋವಂಥ ಪರಿಸ್ಥಿತಿ ಬರುತ್ತೆ ತುಲಾರಾಶಿಯವ್ರಿಗೆ. ಅದೇ ರೀತಿ ಮೀನರಾಶಿಯವ್ರಿಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು.
ಓಕೆ ಮೇಡಮ್, ಮೂರು ರಾಶಿ ಬಗ್ಗೆ ತಿಳಿಸ್ಕೊಟ್ವಿ, ಟೈಮ್ ಆಗಿದೆ. ಮುಂದಿನ ರಾಶಿ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡೋಣ. ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಸಾಕಷ್ಟು ಮಾಹಿತಿ ಕೊಡ್ರಿ, ಧನ್ಯವಾದ ಮೇಡಮ್.
ನೋಡಿ, ಇನ್ನು ಒಂದು ತಿಂಗಳು ಹಾಗೆ ಇರುತ್ತೆ ಅಂತಂದರೆ ಒಂದು ತಿಂಗಳು ಎಲ್ಲ ರಾಶಿಯವ್ರಿಗೂ ಹೇಳ್ತಾ ಇದ್ದೀನಿ, ಎಲ್ಲ ರಾಶಿಯವ್ರಿಗೂ ಟೈಮ್ ಕೆಟ್ಟಿದೆ. ಇವಾಗ ಯಾವ ರಾಶಿಯವ್ರಿಗೆ ಏನು ಬೇಕಾದರೂ ಆಗ್ಬೋದು. ಅದರಲ್ಲೂ ಕೋರ್ಟು ಕೇಸು ಕಂಪ್ಲೇಂಟು ಅತಿ ಹೆಚ್ಚಾಗಿರುತ್ತೆ. ಹುಷಾರಾಗೆ ನೋಡ್ಕೊಳ್ಳಿ, ಹುಷಾರಾಗಿ ಮಾತಾಡಿ, ಎಲ್ಲ ಕಡೆನೂ ಹುಷಾರಾಗಿರಿ ಅಂತ ಹೇಳ್ತೀನಿ. ಮತ್ತು ಪರಿಹಾರವನ್ನು ಮಾಡ್ಕೊಳ್ಳಿ, ಗ್ರಹಗಳನ್ನ ಆರಾಧಿಸಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಸಮಸ್ತ Karnataka ಜನತೆಗೂ ಕೂಡ ನನ್ನ ಒಂದು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ.
ಎಸ್, ಹೌದು, ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರಾಶಿಗೆ ಏನು ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ವಿ. ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಆಗುವಂತಹ ದೊಡ್ಡ ಸಮಸ್ಯೆನ ಒಂದು ಚಿಕ್ಕ ವಿಚಾರದಲ್ಲಿ ಮುಗಿಸ್ಕೋಬೋದು. ಸೊ ಹಾಗಾಗಿ ನೀವು ನಿಮ್ಮ ಸಮಸ್ಯೆಗೆ ಪರಿಹಾರ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಹಾಗೆ ಯಾರೆಲ್ಲ ಕರೆ ಮಾಡಿದ್ರಿ, ನೀವು ಕೂಡ ನಿಮ್ಮ ಸಮಸ್ಯೆಗೆ ಏನು ಪರಿಹಾರ ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ರು, ಖಂಡಿತ ಅದನ್ನು ಮಾಡಿಕೊಂಡ್ರೆ ಒಳ್ಳೆಯದಾಗತ್ತೆ. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ DTH ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 Digital 623, Next Digital 892, Next Hits 52.